ಚಿಕ್ಕ ವಯಸ್ಸಿಗೆ ತನ್ನ ಕಲೆಯ ಮೂಲಕ ಪರಿಚಯವಾದಂತಹ ಮಾಸ್ಟರ್ ರೋಹಿತ್ ಅವ್ರಿಗೆ ನಿನ್ನೆ ಮಂಡ್ಯದಲ್ಲಿ ಆಕ್ಸಿಡೆಂಟ್ ಆಗಿರುವಂಥದ್ದು. ಸದ್ಯಕ್ಕೆ ಕಾರು ಮತ್ತು ಬಸ್ ನಡುವೆ ಅಪಘಾತ ಸಂಭವಿಸಿರುವಂಥದ್ದು. ಸದ್ಯಕ್ಕೆ ಮೈಸೂರಿನ ಆಸ್ಪತ್ರೆಯಲ್ಲಿ ರೋಹಿತ್, ಬಾಲನಟ ರೋಹಿತ್ ಅವರು ಚಿಕಿತ್ಸೆಯನ್ನು ಪಡಿತಾ ಇರುವಂಥದ್ದು. ಸದ್ಯಕ್ಕೆ ಅವ್ರ ತಂದೆ ವೆಂಕಟೇಶ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಮಾತಾಡ್ಸೋಣ. ಸರ್, ಮೊದಲಿಗೆ ಎಲ್ಲಿಗೆ ಹೋಗ್ತಿದ್ರು ಸರ್, ಎಲ್ಲಿಂದ ಬರ್ತಾ ಇದ್ರು, ಹೋಗಿದ್ದು?
ಸರ್, ಪಾಲಹಳ್ಳಿ ಶ್ರೀರಂಗಪಟ್ಟಣದ ಪಂಪ್ ಹೌಸ್ ಅಂತ ಇದರಲ್ಲಿ ಆರಾಧನಾ ಕಾಲೇಜ್ ಅಂತ ಇದೆ ಸರ್. ಆರಾಧನಾ ಕಾಲೇಜಿನಲ್ಲಿ ರಾಜ್ಯೋತ್ಸವ ಮತ್ತು ಕನ್ನಡದ ಹಬ್ಬ ಕಾರ್ಯಕ್ರಮದಲ್ಲಿ ಇವರನ್ನ ಚೀಫ್ ಗೆಸ್ಟ್ ಆಗಿ ಮಾಡಿ ಒಂದು ಹಾನರ್ ಕಾರ್ಯಕ್ರಮ ಇಟ್ಕೊಂಡಿದ್ರು ಸರ್. ಕಾಟೇರ ಸಿನಿಮಾದಲ್ಲಿ ಕೇಶವನ್ನು ಪಾತ್ರ ಮಾಡಿದರು ಸರ್. ಅವರು ಲೆಕ್ಚರರ್ ಆಗಿದ್ದಾರೆ. ಅವರು ಕಡೆಯಿಂದ ಇನ್ವಿಟೇಷನ್ ಬಂತು. ಹಾಗಾಗಿ ಆ ಕಾರ್ಯಕ್ರಮಕ್ಕೋಸ್ಕರ ರೋಹಿತ್ ಮತ್ತು ಅವರ ತಾಯಿ ಕಾರ್ನಲ್ಲಿ ಪ್ರಯಾಣ ಮಾಡ್ತಾಯಿದ್ರು ಸರ್. ಇದು ಪಂಪ್ ಹೌಸ್ ಹತ್ರ ಹೋಗುವಾಗ ಹೊಸಳ್ಳಿ ಅಂತ ಬರುತ್ತೆ, 1 ಕಿಲೋಮೀಟರ್ ದೂರ ಆ ಕಾಲೇಜು. ಆ ಟೈಮ್ನಲ್ಲಿ ಜಸ್ಟ್ ಟರ್ನ್ ಆಗೋ ಟೈಮ್ನಲ್ಲಿ ಆ ಕಡೆಯಿಂದ ಖಾಸಗಿ ಬಸ್ಸು ನೇರ ನೇರ ಡಿಕ್ಕಿ ಹೊಡೆದ್ರಿಂದ ಅಪಘಾತ ಸಂಭವಿಸ್ತು ಸರ್.
ಅಂದರೆ ನೀವು ವಾಸವಾಗಿದ್ದೆಲ್ಲ ಮೈಸೂರಲ್ಲೇ ಸರ್?
ಸರ್, ಪಾಂಡವಪುರ ಸರ್, ನಮ್ಮ ಸ್ವಂತ ಊರು ಪಾಂಡವಪುರ ಸರ್.
ಓಕೆ, ಅಲ್ಲಿಂದ ಅಲ್ಲಿ ಫಂಕ್ಷನ್ ಹೋಗಿ
ಹಾಂ ಸರ್. ಫಂಕ್ಷನ್ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೋಸ್ಕರ ಹೋಗ್ತಾ ಇರುವಾಗ ಈ ಒಂದು ಘಟನೆ ಸಂಭವಿಸ್ತು ಸರ್.
ಈಗ ಹೆಂಗಿದೆ ಸರ್, ಚಿಕಿತ್ಸೆ ಕೊಟ್ಟಿದ್ದಾರಾ, ಯಾವ ರೀತಿ ಇದೆ ಪರಿಸ್ಥಿತಿ ತಮ್ಮ ಮಗಂದು?
ಸರ್, ಮಗಂದು ಸಮಸ್ಯೆ ಏನೂ ಇಲ್ಲ ಸರ್. ದವಡೆಯ ಮೂಳೆ ಮುರಿದಿದೆ ಸರ್ ಸ್ವಲ್ಪ, ಹಂಗಾಗಿ ಸ್ವಲ್ಪ ಹಲ್ಲೆಲ್ಲ ಮುರಿದಿರೋದ್ರಿಂದ ಆಪ್ರೇಷನ್ ICUದಲ್ಲಿ ಆಪ್ರೇಷನ್ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನು ಯಾವ ಸಮಸ್ಯೆನೂ ಇಲ್ಲ ಸರ್. ಅದನ್ನೇ ಪ್ಲೇಟ್ ಹಾಕಿ ಕೂರಿಸಿದ್ದಾರೆ. ಇನ್ನು 2-3 ದಿನ ಡಿಸ್ಚಾರ್ಜ್ ಮಾಡ್ತಾರೆ, ಸಮಸ್ಯೆ ಏನಾಗಲ್ಲ ಸರ್.
ಕಾರಲ್ಲಿ ಎಷ್ಟು ಜನ ಇದ್ರು ಸರ್?
ಸರ್, ಕಾರ್ನಲ್ಲಿ ಇಬ್ಬರು ಲೆಕ್ಚರರ್ ಇದ್ದರು ಮತ್ತು ನಮ್ಮ ಮಿಸ್ಸಸ್ಸು ಮತ್ತು ನನ್ನ ಮಗ ಮತ್ತು ರೋಹಿತನ ಫ್ರೆಂಡ್ ಒಬ್ಬರು ಇದ್ದರು ಸರ್.
ಅವ್ರಿಗೆಲ್ಲ ಏನಾದ್ರೂ ಗಾಯ ಏನು?
ಕೇಶವ ಮುಂದೆ ಕೂತಿರೋರಿಗೆ ಸ್ವಲ್ಪ ಏಟಾಗಿದೆ ಮತ್ತು ನಮ್ಮ ಮಿಸ್ಸಸ್ಗೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿದೆ, ಕೈ ಸ್ವಲ್ಪ ಕಾಲು ಏಟಾಗಿದೆ ಮತ್ತು ತಲೆಗೆ ಸ್ವಲ್ಪ ಏಟಾಗಿ ಸ್ಟಿಚ್ ಮಾಡಿದ್ದಾರೆ ಸರ್. ಮತ್ತು ನನ್ನ ಮಗನ ಸ್ನೇಹಿತನಿಗೆ ಸ್ವಲ್ಪ ತಲೆಗೆ ಏಟಾಗಿದೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಸರ್.
ಅಂದರೆ ಆ ಬಸ್ನವರು ಚಲಾಯಿಸುವಂಥ ಚಾಲಕನ ತಪ್ಪೇನಾದರೂ ಏನಾದ್ರು ಇದೆಯಾ?
ಸರ್, ಆ ಥರ ಏನು ಹೇಳೋಕ್ಕಾಗಲ್ಲ. ಬಸ್ಸನ್ನು ತುಂಬ ಅವಾಯ್ಡ್ ಮಾಡಿದ್ದಾರೆ ಸರ್. ಮಾತ್ರ ಅವಾಯ್ಡ್ ಮಾಡಿ direct face to face ಆಕ್ಸಿಡೆಂಟನ್ನ ತಪ್ಪಿಸಿ ಕಾರ್ನರ್ಗೆ ಎಡ್ಜಿಗೆ ಹೊಡೆದು ಬಸ್ಸು ಪಲ್ಟಿ ಹೊಡೆದಿದೆ ಸರ್. ಹಾಗಾಗಿ ತುಂಬ ಅಪಘಾತ ಆಗೋದು ತಪ್ಪಿದೆ ಸರ್. ಆಮೇಲೆ ಏರ್ ಬ್ಯಾಗ್ ಓಪನ್ ಆಗಿರೋದ್ರಿಂದ ಅದೃಷ್ಟವಶಾತ್ ಭಗವಂತ ದಯದಿಂದ ಅಂತ ಯಾರಿಗೂ ಯಾವ ಸೀರಿಯಸ್ ಏನೂ ಆಗಿಲ್ಲ ಸರ್.
ಅಂದರೆ ಕಾಟೇರ ಚಿತ್ರದಲ್ಲೂ ಕೂಡ ನಟನೆ ಮಾಡಿದರು ತಮ್ಮ ಮಗ, ಬಾಲನಟನಾಗಿ ರಾಷ್ಟ್ರ ಪ್ರಶಸ್ತಿ ವಿಜೇತರು ಕೂಡ ಆಗಿದ್ದಾರೆ, ಸಾಕಷ್ಟು ಜನರಿಗೆ ಪರಿಚಯವಾಗಿದ್ದರು, ಮುಖ ರೆಕಗ್ನೈಸ್ ಆಗಿತ್ತು. ಬಟ್ ಈಗ ಈ ಒಂದು ಆಕ್ಸಿಡೆಂಟಿಂದ ಎಲ್ಲೋ ಒಂದು ಕಡೆ ಮುಂದೆ ಆ್ಯಕ್ಟಿಂಗ್ ಏನಾದರೂ ತೊಂದರೆ ಆಗ್ಬೋದಾ?
ಖಂಡಿತ ಇಲ್ಲ ಸರ್, ಖಂಡಿತ ಯಾವ ತೊಂದರೆನೂ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ದವಡೆ ಮೂಳೆ ಮುರಿದ್ರಿಂದ ಅದನ್ನು ಕೂರಿಸ್ತಾರೆ. ಒಂದು 2 ತಿಂಗಳು ಒಂದು ಶಸ್ತ್ರಚಿಕಿತ್ಸೆ ಮಾಡಿರೋದು 2 ತಿಂಗಳು 3 ತಿಂಗಳಲ್ಲಿ ರಿಕವರ್ ಆಗ್ತಾನೆ. ಆಮೇಲೆ ನಾರ್ಮಲಾಗಿ ಶಾಲೆಗೆ ಹೋಗೋದು ಎಲ್ಲ ಮಾಡ್ತಾನೆ. ಎಲ್ಲ ಆ್ಯಕ್ಟಿವಿಟಿಗೂ ಏನೂ ತೊಂದರೆ ಆಗಲ್ಲ ಅಂತ ಧೈರ್ಯ ಹೇಳಿದ್ದಾರೆ. ಹಂಗಾರೆ ಉತ್ಸಾಹ ತುಂಬಿದ್ದಾರೆ. ಅವನು ಸಹ ತುಂಬ ಎಂಥೂಸಿಯಾಸಮ್ ಆಗಿದ್ದಾನೆ, ಸ್ಪಿರಿಟ್ ಆಗಿದ್ದಾನೆ. ಅವನಿಗೆ ಈಗ ICUಗೆ ನೋಡ್ಕೊಂಡು ಈಗ ಬಂದೆ, ಕೈ ನಾನು ಆರಾಮಾಗಿದ್ದೀನಿ ಅಂತ ಹಿಂಗೆ ತೋರಿಸ್ತಾ ಬೆರಳನ್ನ, ನೀ ಹೆಂಗೆ ನೀನು ಹುಷಾರು ಕಣಪ್ಪ ಅಂತ ನನಗೆ ಹೇಳ್ದ. ತುಂಬ will power ಇದೆ ಸರ್. ಹಾಗಾಗಿ ಆ ವಿಲ್ ಪವರಿಂದನೇ ಅವನು ತುಂಬ ಬೇಗ ಹುಷಾರಾಗ್ತಾನೆ ಅನ್ನೋ ನಂಬಿಕೆ ನನಗಿದೆ ಸರ್.
ಸರ್, ತಾವು ಹ್ಯಾಂಡಿಕ್ಯಾಪ್ಟು, ಈ ಒಂದು ಪರಿಸ್ಥಿತಿಯಲ್ಲಿ ತಮ್ಮ ಮಗನ್ನ ಒಂದು ಕನ್ನಡ ಚಿತ್ರರಂಗದಲ್ಲಿ ಬೆಳೆಸಬೇಕು, ಬಾಲನಟನಾಗೇನೆ ಅಂದರೆ ಅಲ್ಲಿಂದನೇ ಅವನ ಜರ್ನಿ ಸ್ಟಾರ್ಟ್ ಆಗಬೇಕು, ಇದಕ್ಕೆಲ್ಲ ತಾವು ಕೂಡ ಒಂದಿಷ್ಟು ಶ್ರಮ ಪಟ್ಟಿದ್ದೀರಾ.
ಹಾಂ ಸರ್.
ಯಾವ ರೀತಿ ಇತ್ತು ಸರ್ ಅವ್ರದ್ದು ಒಂದು ಅಂದರೆ ಒಡನಾಟ ಯಾವ ರೀತಿ ಇತ್ತು ನಿಮ್ಮ ಜೊತೆ, ಮತ್ತು ಕನ್ನಡ ಚಿತ್ರರಂಗಕ್ಕೆ ಅವರು ಪಾದಾರ್ಪಣೆ ಮಾಡಿದ್ದು ಯಾವ ರೀತಿ?
ಸರ್, ಸಿನಿಮಾಗೂ ನಮ್ಮ ಯಾವ ರೀತಿಯ ಒಂದು ನಂಟು ಇರಲಿಲ್ಲ ಸರ್. ಆ್ಯಕ್ಚುಲಿ ಅವನಿಗೇನಾಯಿತು ಅಂದರೆ ಆಡಿಷನ್ಗೆ ಅಂತ ಮೈಸೂರಿಗೆ ಬಂದಾಗ ಇನ್ನು ನಮ್ಮ ಅಕ್ಕವರು ಹೇಳಿದರು, ಈಗ ಒಂದು ಆಡಿಷನ್ ಇದೆ ಕರ್ಕೊಂಡು ಹೋಗ್ತೀರಾ ಅಂತ. ನಮ್ಮ ಮಿಸಸ್ ಕರ್ಕೊಂಡು ಹೋಗಿದ್ರು ಸರ್. ಡಿ ಸತ್ಯಪ್ರಕಾಶ್ ಅವರ ಒಂದಲ್ಲ ಎರಡಲ್ಲ ಸಿನಿಮಾದ ಆಡಿಷನ್ ನಡೀತಾ ಇತ್ತು ಸರ್. ಆಗ ಅವನು 6 ವರ್ಷ, ಬಟ್ ಅವನ ಪ್ರತಿಭೆ ಏನು ಅಂತ ನಮಗೂ ಗೊತ್ತಿರಲಿಲ್ಲ ಸರ್. ಹಿಂದಿ ಚೆನ್ನಾಗಿ ಮಾತಾಡ್ತಿದ್ದ. ಅವ್ರು ಕೊಟ್ಟಂಥ ಟಾಸ್ಕ್ನ ತುಂಬ ಚೆನ್ನಾಗಿ ನಗದು ಅಳೋದು ಎಲ್ಲ ಥರದಲ್ಲೂ ಮಾಡಿ ತೋರಿಸ್ತಾ. 1,500 ಮಕ್ಕಳು ಆಡಿಷನ್ ಮಾಡಿ ಕೊನೆಗೆ ಇವರನ್ನ ಸೆಲೆಕ್ಟ್ ಮಾಡಿದ್ರು ಸರ್. ಹಾಗೆ ಒಳ್ಳೆ ಅದ್ಭುತವಾದ ವರ್ಕ್ಶಾಪ್ 3 ತಿಂಗಳು ಕೊಟ್ಟರು ಸರ್. ಹಂಗಾಗಿ ಒಂದು ಕ್ರೆಡಿಟ್ ಎಲ್ಲ ನಮ್ಮ ಸತ್ಯಪ್ರಕಾಶ್ ಸರ್ಗೆ ಹೋಗಬೇಕು ಸರ್. ಹಾಗಾಗಿ ಅವರ ಒಂದು ಶ್ರಮದಿಂದ ನನ್ನ ಮಗನಿಗೆ ಒಂದು ರಾಷ್ಟ್ರ ಪ್ರಶಸ್ತಿ ಬಂದಂಗಾಯಿತು, ಸಿನಿಮಾದಲ್ಲಿ ಗುರುತಿಸ್ಕೊಳ್ಳೋಕೆ ಒಂದು ಸಹಾಯ ಆಯಿತು ಸರ್.
ಅಲ್ಲ ಸರ್, ಈಗ ದರ್ಶನ್ ಸರ್ ಜೊತೆಗೆ ನಟನೆ ಮಾಡಿದ್ದಾರೆ. ಸದ್ಯಕ್ಕೆ ಈ ಒಂದು ಆಕ್ಸಿಡೆಂಟ್ ಕೇಳಿ ಯಾರಾದ್ರೂ ಅಂದರೆ ಕನ್ನಡ ಚಿತ್ರರಂಗದ ನಟ ನಟಿಯರಾಗಿರ್ಬೋದು ಫೋನ್ ಕಾಲ್ ಮಾಡೋ ಅಂಥದ್ದು ಏನಾದ್ರು ಮಾಡಿದ್ರಾ?
ಖಂಡಿತ ಸರ್. ಉಮಾಪತಿ ಸರ್ ಫೋನ್ ಮಾಡಿದರು ಮತ್ತು ಇಬ್ಬರು ಮೂರು ಜನ ಫೋನ್ ಮಾಡಿ, ಸತ್ಯಪ್ರಕಾಶ್ ಸರ್ ಫೋನ್ ಮಾಡಿದರು. ಹಾಗೆ ಎಲ್ಲ ಮಾತಾಡ್ತಾ ಇದ್ದಾರೆ ಸರ್. ಧೈರ್ಯ ಹೇಳ್ತಾ ಇದ್ದಾರೆ, ಏನು ಯೋಚನೆ ಮಾಡಬೇಡಿ ಅಂತ ಹೇಳಿದ್ದಾರೆ. ದೇವರು ಇದ್ದಾನೆ, ಹಂಗಾಗಿ ಏನೂ ಆಗೋದಿಲ್ಲ ಅನ್ನುವಂಥ ಒಂದು ಧೈರ್ಯ ತುಂಬುವಂಥ ಕೆಲಸನ ಚಿತ್ರರಂಗದವರೆಲ್ಲ ಮಾಡ್ತಾ ಇದ್ದಾರೆ ಸರ್. ಹಾಗೆ
ಒಟ್ಟಿನಲ್ಲಿ ತಮ್ಮ ಮಗನಿಗೆ ಯಾವುದೇ ರೀತಿ ಅಂದರೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಹುಷಾರಾಗಿದ್ದಾರೆ
ಸರ್, ಯಾವ ರೀತಿಯ ತೊಂದರೆನೂ ಇಲ್ಲ ಸರ್. ದವಡೆ ಮೂಳೆ ಮುರಿದು ಸ್ವಲ್ಪ ಹಲ್ಲು ಏಟಾಗಿರೋದ್ರಿಂದ ಯಾವ ರೀತಿಯೂ ಸಮಸ್ಯೆ ಇಲ್ಲ ಸರ್. ಬಟ್ ಕೆಲವು ಕಡೆ ತುಂಬ ಚಿಂತಾಜನಕ ಸ್ಥಿತಿ ಇದೆ ಅನ್ನುವಂಥ ರೀತಿಯಲ್ಲಿ ಮೀಡಿಯಾದಿಂದ ಪ್ರಸಾರ ಮಾಡಿ ತುಂಬ ಜನ ಗಾಬರಿ ಆಗಿದೆ ಸರ್. ನಾನು ಈ ಮೀಡಿಯಾ ಮೂಲಕ ಹೇಳ್ತಾ ಇರೋದೇನಪ್ಪ ಅಂದರೆ, ಯಾರು ಗಾಬರಿ ಆಗೋದೇನು ಅಂತಂತ ಇಲ್ಲ, ಮಗ ಹುಷಾರಾಗ್ತಾನೆ, ಇನ್ನು 2-3 ತಿಂಗಳಲ್ಲಿ ಅವನು ಹುಷಾರಾಗಿ ಬರ್ತಾನೆ. ಇನ್ನು ಯಾವ ರೀತಿ ತೊಂದರೆನೂ ಆಗಿಲ್ಲ ಅವನಿಗೆ. ಕೈ ಕಾಲು ಏನಿಗೂ ಏಟಾಗಿಲ್ಲ, ತಲೆಗೂ ಏನೂ ಏಟಾಗಿಲ್ಲ. ಬಟ್ ದವಡೆಯ ಒಂದು ಮೂಳೆ ಮುರಿದಿದೆ, ಹಲ್ಲು ಮುರಿದಿರೋದ್ರಿಂದ ಅದು ಸರಿ ಆಗುತ್ತೆ ಸರ್.
ಅಂದರೆ ಸಾಕಷ್ಟು ಕಡೆಗಳಲ್ಲಿ ಈ ಥರ ನ್ಯೂಸ್ ಹರಿದಾಡ್ತಿದೆ, ಅಂದರೆ ಭೀಕರ ಅಪಘಾತ ಆಗಿದೆ, ತುಂಬ ತೊಂದರೆ ಆಗಿದೆ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ.
ಸರ್, ಅಂದರೆ ಅಪಘಾತ ಆಗಿರೋ ದೃಶ್ಯ ನೋಡಿದ್ರೆ ಸರ್, ಅಪಘಾತ ಆಗಿರೋ ದೃಶ್ಯ ನೋಡ್ತು ಅಂದ್ರೆ ಎಂಥವ್ರಿಗೂ ಸಹ ಹಾಗೆ ಅನ್ಸುತ್ತೆ. ಕಾರ್ ನೆಜ್ಜುನೂರಾಗಿದೆ, ಬಟ್ ಭಗವಂತನ ದಯ ಅಷ್ಟಾದ್ರೂ ಸಹ ಒಳಗಡೆ ಯಾರಿಗೂ ಸಹ ಅಂತಹ ಒಂದು ಮೇಜರ್ ಆಕ್ಸಿಡೆಂಟ್ ಆಗದೇನೆ ಎಲ್ಲ ಪ್ರಾಣಾಪಾಯದಿಂದ ಬದುಕುಳ್ದಿರೋದು ಅದು ನಿಜಕ್ಕೂ ಆ ಭಗವಂತನ ದಯ ಅಂತ ಹೇಳ್ತೀನಿ. ಕೋಟ್ಯಾಂತರ ಅಭಿಮಾನಿಗಳ ಒಂದು ಪ್ರೀತಿ ವಿಶ್ವಾಸ ಅಂದ್ಕೊಂಡಿದ್ದೀನಿ. ಜನಗಳ ಒಂದು ಪ್ರೀತಿ ಹಾರೈಕೆಯಿಂದ ನನ್ನ ಮಗ ಇಷ್ಟು ಮಟ್ಟಿಗೆ ಹುಷಾರಾಗ್ತಾ ಇದ್ದಾನೆ ಸರ್.
ತಮ್ಮ ಹೆಸರು?
ವೆಂಕಟೇಶ್ ಅಂತ ಸರ್.
ಎಸ್, ಇದಿಷ್ಟು ರೋಹಿತ್ ಅವರ ತಂದೆ ವೆಂಕಟೇಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ದಿನೇಶ್, ನಮ್ಮ TV Mysuru.